ರಾಜ್ಯದಾದ್ಯಂತ kempegowda jayanthi ಆಚರಣೆಗೆ ಬಿಬಿಎಂಪಿ ದುಡ್ಡನ್ನ ಕೊಡ್ಲಾಗ್ತಾ ಇದೆ. kempegowda jayantiಯನ್ನ ಮಾಡ್ತಾ ಇದ್ದಾರೆ, ಸಂತೋಷ. ಆದರೆ ಇದಕ್ಕೆ ಈ ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕೋಸ್ಕರ ಬೆಂಗಳೂರು ಮಹಾನಗರ ಪಾಲಿಕೆಯ ದುಡ್ಡನ್ನ ಕೊಡ್ಲಾಗ್ತಾ ಇದೆ. ತಾಲೂಕು ವ್ಯಾಪ್ತಿಗಳಲ್ಲೂ ಕೂಡ kempegowda jayantiಯನ್ನ ಮಾಡ್ಲಾಗ್ತಾ ಇದೆ. ಈ ಹಿಂದೆ ಹೇಳಿದ್ರು ಡಿ ಕೆ ಶಿವಕುಮಾರ್, ಯಾ ಇದು ಬರೀ ಬೆಂಗಳೂರಿಗೆ ಸೀಮಿತ ಆಗಬಾರ್ದು, ರಾಜ್ಯದಾದ್ಯಂತ ಸೆಲೆಬ್ರೇಟ್ ಮಾಡಬೇಕು ಸರಿ. ಆದರೆ ಬೆಂಗಳೂರಿನ ದುಡ್ಡನ್ನ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ದುಡ್ಡನ್ನ ಅಲ್ಲಿಗೆ ಆಚರಣೆ ಮಾಡಲಿಕ್ಕೆ, ಜಯಂತಿ ಮಾಡಲಿಕ್ಕೆ ಕೊಡ್ಲಾಗ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಚರ್ಚಾ ಸ್ಪರ್ಧೆಗೆ ಬಿಬಿಎಂಪಿ ಹಣವನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ಡಿ ಕೆ she ಸೂಚನೆ ಮೇರೆಗೆ ಬಿಬಿಎಂಪಿಯಿಂದ ಎರಡು ಪಾಯಿಂಟ್ ಮೂರು ಐದು ಕೋಟಿ ಹಣವನ್ನ ರಿಲೀಸ್ ಮಾಡಲಾಗಿದೆ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ. ಯಾಕೆ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಅಂದ್ರೆ, ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರು ಅವರೇ ಅಲ್ವಾ, ಅವರು ಸೂಚನೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಎರಡು ಪಾಯಿಂಟ್ ಮೂರು ಐದು ಕೋಟಿ ಹಣವನ್ನು ರಿಲೀಸ್ ಮಾಡಲಾಗಿದೆ. ಬೆಂಗಳೂರು ಜೊತೆ ರಾಜ್ಯದ ಪ್ರತಿ ತಾಲೂಕುಗಳಲ್ಲೂ ಕೂಡ ಆಚರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ, ಅಂದ್ರೆ ಇನ್ನೂರ ಮೂವತ್ತೈದು ತಾಲೂಕುಗಳಿಗೆ ಬೆಂಗಳೂರು ಮಹಾನಗರ ಪಾಲಿಕೆ ದುಡ್ಡನ್ನ ಕೊಡ್ಲಾಗ್ತದೆ. ಇನ್ನೂರ ಮೂವತ್ತೈದು ತಾಲೂಕುಗಳಿಗೆ ತಲಾ ಒಂದು ಲಕ್ಷ ಅನ್ನುವ ರೀತಿಯಲ್ಲಿ ಎರಡು ಪಾಯಿಂಟ್ ಮೂರು ಐದು ಕೋಟಿ ಹಣವನ್ನ ರಿಲೀಸ್ ಮಾಡಲಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೂಲಕ ಹಣ ಸಂದಾಯ ಮಾಡಲಾಗಿದೆ. ಪ್ರತಿ ತಾಲೂಕಿಗೆ ತಲಾ ಒಂದು ಲಕ್ಷ ಅನುದಾನವನ್ನ ನೀಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಡಿಸಿಎಂ ಡಿಕೆಶಿ ಸೂಚನೆ ಮೇರೆಗೆ ಹಣವನ್ನ ರಿಲೀಸ್ ಮಾಡಲಾಗಿರುವಂತದ್ದು ಬಿಬಿಎಂಪಿಯಿಂದ. ಅಲ್ಲ, ಬೆಂಗಳೂರೇ ಗಬ್ನಾಡ್ತಾ ಇದೆ, ಎಷ್ಟು ಕಡೆ ಎಷ್ಟೆಲ್ಲ ಸಮಸ್ಯೆ ಇದೆ, ಅದಕ್ಕೆ ದುಡ್ಡನ್ನ ರಿಲೀಸ್ ಮಾಡ್ರಪ್ಪ ಅಂದ್ರೆ ಒಂದ್ ರೂಪಾಯಿ ರಿಲೀಸ್ ಆಗಲ್ಲ, ಕೆಲ್ಸಗಳಾಗಲ್ಲ. ಆದ್ರೆ ಇಂಥದ್ದಕ್ಕೆ ಮಾತ್ರ ಬಿಬಿಎಂಪಿಯ ಹಣವನ್ನ ರಿಲೀಸ್ ಮಾಡ್ಲಾಗ್ತದೆ. ನಾವು kempegowda jayantiಯನ್ನ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಬಿಬಿಎಂಪಿ ದುಡ್ಡು ಯಾಕೆ ಅಂತ? ಯಾಕೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ವಾ? ಅಲ್ಲಿಂದ ದುಡ್ಡನ್ನ ಕೊಡ್ಬೋದಿತ್ತಲ್ಲ, ಯಾಕೆ ಅಲ್ಲಿಂದ ದುಡ್ಡು ಕೊಟ್ಟಿಲ್ಲ ಅಂತ? kempegowda jayantiಗೆ ಬಿಬಿಎಂಪಿ ಹಣ ಬಳಕೆ ಮಾಡ್ಲಾಗ್ತಾ ಇದೆ. ಬೆಂಗಳೂರು ಜನರ ತೆರಿಗೆ ದುಡ್ಡಲ್ಲಿ kempegowda ರ ಜಯಂತಿಯನ್ನ ಮಾಡ್ಲಿಕ್ಕೆ ಮುಂದಾಗಲಾಗ್ತಾ ಇದೆ. ಒಕ್ಕಲಿಗರ ಸೂಪರ್ ನಾಯಕನಾಗ್ಲಿಕ್ಕೆ ಡಿ ಕೆ she ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದಾರಾ? ಮುಖ್ಯಮಂತ್ರಿಗಳು ಕೊಡಿ ಅಂದಿದ್ರೆ ಕೊಡ್ತಾ ಇರ್ಲಿಲ್ವಾ? ಹಾಗಾದ್ರೆ ಬಿಬಿಎಂಪಿಯಿಂದ ಯಾಕೆ ಇಲ್ಲಿ ಹಣವನ್ನ ರಿಲೀಸ್ ಮಾಡಲಾಗಿದೆ? ಒಕ್ಕಲಿಗರ ಮನಗೆಲ್ಲೋಕೆ D C M D K Shivakumar ಅವರ ಮೆಗಾ ಪ್ಲಾನ್ ಅಂತ ಹೇಳಲಾಗ್ತಾ ಇದೆ. Because ಎಲ್ಲಿಂದ ಹಣ ಬಂತು, ಜಯಂತಿ ಹೇಗ್ ಮಾಡ್ಲಾಗ್ತಾ ಐತೆ ಅಂತ ಚೆಕ್ ಮಾಡಿದಾಗ ಅದನ್ನ ಡಿ ಕೆ ಶಿವಕುಮಾರ್ ಅವರ ಕಡೆ ಅಂತ ಬೊಟ್ಟು ಮಾಡಿ ತೋರಿಸ್ಬೋದಲ್ಲ ಅಂತ, ಆ ಹೆಗ್ಗಳಿಕೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಗುತ್ತೆ ಅಂತ, ಡಿ ಕೆ ಶಿವಕುಮಾರ್ ಅವರಿಂದ ಇದೆಲ್ಲ ಆಗ್ತಾ ಇದೆ ಅಂತ ಆ ಹೆಮ್ಮೆ ಮಾತುಗಳು ಬರಲಿ ಅನ್ನುವಂಥ ನಿಟ್ಟಿನಲ್ಲಿ ಡಿ ಕೆ she plan ಇದ್ದಂತೆ ಕಾಣಿಸ್ತಾ ಇದೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್ ಮುಲ್ಕಿ, ರಾಜ್ಯದ ಖಜಾನೆ ಏನ್ ಬರ್ಬಾದಾಗಿದೆಯಾ? ಎರಡು ಪಾಯಿಂಟ್ ಮೂರು ಐದು ಕೋಟಿ ಹಣವನ್ನ ರಾಜ್ಯದ ಖಜಾನೆಯಿಂದ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಬೆಂಗಳೂರಿನಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಅದಕ್ಕೆ ದುಡ್ಡು ರಿಲೀಸ್ ಮಾಡಿ ಅಂದ್ರೆ ಮಾಡಲ್ಲ. ಆದ್ರೆ ಕೆಂಪೇಗೌಡರ ಜಯಂತಿಯನ್ನ ಮಾಡುವಂತ ನಿಟ್ಟಿನಲ್ಲಿ ಇನ್ನೂರ ಮೂವತ್ತೈದು ತಾಲೂಕುಗಳಿಗೆ ಬಿಬಿಎಂಪಿ ಹಣವನ್ನ ಕೊಟ್ಟಿದ್ಯಾಕೆ ಅಂತ?
ಖಂಡಿತ ಪೃಥ್ವಿ, ಇದೇ ಪ್ರಶ್ನೆಯನ್ನ ಇದೀಗ ಸಾರ್ವಜನಿಕ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇರುವಂತದ್ದು. ಡಿ ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡವಳಿಕೆ ಹೇಗಿದೆ ಅಂತಂದ್ರೆ, ಸ್ವಾಮಿ ಕಾರ್ಯದ ಜೊತೆ ಸ್ವಕಾರ್ಯ ಕೂಡ ನಡೆದು ಬಿಡ್ಲಿ ಅನ್ನುವಂಥ ರೀತಿಯಲ್ಲಿ ಅವರು ನಡೆದುಕೊಳ್ತಾ ಇರುವಂತದ್ದು. ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಿಂದ ಒಂದು ಈಗ ಆ ಬಿಬಿಎಂಪಿಗೆ ಒಂದು ಪತ್ರ ಬಂದಿದೆ. ಪತ್ರದಲ್ಲಿ ಇಡೀ ರಾಜ್ಯದಲ್ಲಿ kempegowda ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಇನ್ನೂರ ಮೂವತ್ತೈದು ತಾಲೂಕುಗಳು ಕೂಡ ತಲಾ ಒಂದೊಂದು ಲಕ್ಷ ರೂಪಾಯಿ ಬಿಬಿಎಂಪಿಯಿಂದನೇ ಕೊಡಲೇಬೇಕು ಅನ್ನುವಂತ ಒಂದು ಪತ್ರ ಇದೀಗ ಬಂದಿರುವಂತದ್ದು. ಬಿಬಿ ಈಗ ಬೆಂಗಳೂರು ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇತ್ತೀಚೆಗೆ ನಡೀತಾ ಇದೆ. ಗ್ಯಾರಂಟಿಗಳಿಂದ ಆರಂಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಡೆಸೋದಕ್ಕೆ ಸಾಧ್ಯ ಆಗಿರಲಿಲ್ಲ, ಈಗೀಗ ನಡೆಸ್ತಾ ಇರುವಂತದ್ದು. ಅದಕ್ಕೂ ಕೂಡ ದುಡ್ಡನ್ನ ಹೊಂದಿಸೋದಕ್ಕೆ ಆಸ್ತಿ ತೆರಿಗೆಯನ್ನ ಬಹಳ ಜೋರಾಗಿ ಕಲೆಕ್ಟ್ ಮಾಡುವಂತದ್ದು ಇರ್ಬೋದು, ಅಥವಾ ತನಗೆ ಬರಬೇಕಾಗಿರುವಂತಹ ಬಾಡಿಗೆ ಇರ್ಬೋದು, ಏನೇನೋ ಹರಸಾಹಸ ಪಟ್ಟು ಬಿಬಿಎಂಪಿ ತನ್ನ ಅಭಿವೃದ್ಧಿ ಕೆಲಸಗಳಿಗೆ ತನ್ನ ವ್ಯಾಪ್ತಿಯಲ್ಲಿ ದುಡ್ಡನ್ನ ಒಂದು ದುಡ್ಡಿನ ಮೂಲವನ್ನ ಕಂಡುಕೊಳ್ತಾ ಇರುವಂತದ್ದು. ಇಂಥ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಆ kempegowda ಜಯಂತಿಯನ್ನ ಆಚರಣೆ ಮಾಡೋದಕ್ಕೆ ಬಿಬಿಎಂಪಿಯಿಂದಲೇ ಹಣ ಕೊಡಿಸಬೇಕು ಅನ್ನುವಂತ ಡಿ ಕೆ ಶಿವಕುಮಾರ್ ಅವರ ಒಂದು ಪ್ಲಾನ್ ಏನಿದೆ, ಇದು ಒಂದು ರೀತಿಯಲ್ಲಿ ತಾನು ಒಕ್ಕಲಿಗ ಸಮುದಾಯದ ಸಾರ್ವಭೌಮ ನಾಯಕನಾಗೋದಕ್ಕೆ, ಒಂದು ಸೂಪರ್ ಲೀಡರ್ ಆಗೋದಕ್ಕೆ ಹೊರಟಿರುವಂತ ಒಂದು ನಡವಳಿಕೆಯಂತೆ ಕಾಣ್ತಾ ಇದೆ ಅನ್ನುವಂಥ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ಶುರುವಾಗಿರುವಂತದ್ದು. ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಸರ್ಕಾರದ ಸರ್ಕಾರದ ಸಿಎಂಗೆ ಹೇಳಿದ್ರೆ ಅದನ್ನ ಕೊಡೋದು ಬಹಳ ದೊಡ್ಡ ವಿಚಾರ ಆಗಿರ್ಲಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಖುದ್ದು ಬಿಬಿಎಂಪಿ ಅಧಿಕಾರಿಗಳನ್ನ ಸಭೆ ಕರೆದು, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಅಧಿಕಾರಿಗಳನ್ನ ಹದಿನೆಂಟನೇ ತಾರೀಕು ಜೂನ್ ಹದಿನೆಂಟನೇ ತಾರೀಕಿಗೆ ಸಭೆಯನ್ನ ಕರೆದು ಈ ರೀತಿಯಾಗಿರುವಂತಹ ಒಂದು ಪ್ರೊಸೀಜರ್ ಅನ್ನ ಮಾಡಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು.
Okay
ಹೇಳಿ ಕೇಳಿ ಇತ್ತೀಚೆಗಷ್ಟೇ ಆ ಬಿಬಿಎಂಪಿ ಒಂದು ಆ ವಿಶ್ವ ಬ್ಯಾಂಕಿಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿತ್ತು. ನಮಗೆ ಎರಡು ಸಾವಿರ ಕೋಟಿ ರೂಪಾಯಿ ಒಂದು ಸಾಲವನ್ನು ಕೂಡ ಅಭಿವೃದ್ಧಿ ಕಾರ್ಯಗಳು ಮಾಡೋದಿದೆ ಅನ್ನುವಂತ ಒಂದು ಮನವಿಯನ್ನು ಕೂಡ ಮಾಡಿತ್ತು. ವಿಶ್ವ ಬ್ಯಾಂಕ್ ಎರಡು ಸಾವಿರ ಕೋಟಿ ಕೊಡ್ತೀನಿ ಅಂತ ಕೂಡ ಹೇಳಿತ್ತು. ಹೀಗೆ ಬಿಬಿಎಂಪಿ ತನ್ನ ಕೆಲಸ ಕಾರ್ಯಗಳನ್ನೇ ವಿಶ್ವ ಬ್ಯಾಂಕ್ ಮುಂದೆ ಅಥವಾ ಬೇರೆ ಬೇರೆ ಬ್ಯಾಂಕ್ಗಳ ಮುಂದೆ ಕೈ ಚಾಚಿ ದುಡ್ಡನ್ನ ಸಾಲ ಪಡೀತಾ ಇರುವಂತ ಸಂದರ್ಭದಲ್ಲೇ ಡಿ ಕೆ ಶಿವಕುಮಾರ್ ಅವರು ತಾನೊಬ್ಬ ಸೂಪರ್ ಲೀಡರ್ ಅನ್ನೋ ಅನ್ನೋ ಅನ್ನೋದಕ್ಕೆ ತೋರಿಸ್ಕೊಳ್ಳೋದಕ್ಕೆ ಬಿಬಿಎಂಪಿ ಖಜಾನೆಯಿಂದನೇ ಇಡೀ ರಾಜ್ಯಕ್ಕೆ, ಬೆಂಗಳೂರಿಗೂ ಅಥವಾ ಆ ಸಂಬಂಧನೇ ಇಲ್ದಿರುವಂತಹ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ kempegowda ಜಯಂತಿಯ ಹೆಸರಲ್ಲಿ ದುಡ್ಡನ್ನ ಕೊಡ್ತಾ ಇರುವಂತದ್ದು ಎಷ್ಟು ಸರಿ ಅನ್ನುವಂತ ಒಂದು ಚರ್ಚೆ ಕೂಡ ಇದೀಗ ಶುರುವಾಗಿರುವಂತದ್ದು.
okay.
ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.